ಪ್ರೇಮ ಲೋಕದ ಸರದಾರ, ನಮ್ಮ ನಿಮ್ಮೆಲ್ಲರ ಅಚ್ಚು.
ನನ್ನ ಜೀವ ಹೂವಿಗೆ ಹೂವೇ ಸಿಂಗಾರ. ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತೈತೆ, ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿತೈತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತೈತೆ.
All set on the count. One, two, three, go. Twinkle, twinkle, little star. Thank you so much. ಇಷ್ಟೊತ್ತು ಕಾಯ್ತಾ ಇದ್ರು ಸರ್ ನಿಮ್ಗೋಸ್ಕರ. ಎಸ್, ನಮ್ಮ ಪುಟಾಣಿ ಮಗು welcome ಮಾಡ್ತಾ ಇದೆ.
ಅಲ್ವಾ ಇದು? ಯಾವುದು ಅದು? ಸ್ಕೂಲ್ ಇದಲ್ವಾ? ಓಕೆ, 23ನೇ ವರ್ಷನೇ ಇದು. ಹಾ, ಆನ್ಯುವಲ್ ಡೇ 23ನೇ ವರ್ಷ ಆನ್ಯುವಲ್ ಡೇ. ಒಂದು ಸ್ಕೂಲ್ 23 ವರ್ಷ ಆಗಿದೆ. ನಾನು ಇಂಡಸ್ಟ್ರಿ ಬಂದು ಎಷ್ಟು ವರ್ಷ ಆಯ್ತು ಗೊತ್ತಾ ನಿಮ್ಗೆ? 42 ವರ್ಷ ಆಯ್ತು ಇಂಡಸ್ಟ್ರಿ ಬಂದು ನಾನು. ನೋಡಿ, ಏನು ಇವಾಗ ಈ 42 ವರ್ಷ ಏನಪ್ಪ ಸಾಧನೆ ಮಾಡಿದ್ಯಾ, ಏನಪ್ಪ ಮಾಡಿದ್ಯಾ ಅಂದ್ರೆ, ನಮಗ್ ಸಿಗೋದು ಒಂದಿಷ್ಟು ತುಣುಕು. ಈಗ ಏವಿ ಹಾಕಿದ್ರಲ್ಲ, ಅಷ್ಟೇ ಸಿಗೋದು ನಮ್ಗೆ. ಸೊ ಜೀವನದಲ್ಲಿ ಏನ್ ಕೂಡಾಕ್ಬೇಕು ನಾವು ಪ್ರತಿ ದಿವಸ ಅಂದ್ರೆ, ಒಳ್ಳೆ ಕ್ಷಣಗಳನ್ನ ಕೂಡಾಕ್ತಾ ಬರ್ಬೇಕು. ಈ ಏವಿ ದೊಡ್ಡದಾಗ್ತಾ ಹೋಗ್ಬೇಕು. ಹಾಗಾದ್ರೆ ಒಂದ್ ದಿವಸ ನಮ್ ಏವಿ ಓಡ್ಬೇಕಂದ್ರೆ ಅಂತ ಒಳ್ಳೆ ಕ್ಷಣಗಳನ್ನ ಪ್ರತಿದಿನ ನೀವು ಕೂಡಾಕ್ತಾ ಇದ್ರೆ ಅದು ನಿಮ್ಮ ಜೀವನದಲ್ಲಿ ಕೊನೆಗಳಿಗೆ ಅದು ಸಾಧನೆ ನಿಮ್ದು. ಆಮೇಲೆ ಇಲ್ಲೊಂದು ವರ್ಡ್ ಹಾಕಿದ್ರೆ ನೀವು, "The world is our family" ಅಂತ. ಹಾ ಹಾ but first family is our world. Our family should be our world first. ಆಮೇಲೆ ಅಲ್ವಾ, ಫಸ್ಟ್ ನಮ್ಮ ಕುಟುಂಬ ನಮ್ಮ ಪ್ರಪಂಚ ಆಗಿರ್ಬೇಕು. ಆ ಪ್ರಪಂಚ ಸುಂದರವಾಗಿರ್ಬೇಕು. ಇಲ್ಲಿರೋ ಪೇರೆಂಟ್ಸ್ ತುಂಬಾ ಜನ ಬಂದಿದ್ದೀರಾ ಅನ್ಸುತ್ತೆ. ಜನರಲ್ ನಾನು ಎಲ್ಲೇ ಸ್ಕೂಲ್ಗೆ ಹೋದ್ರು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಮಕ್ಕಳ ಬಗ್ಗೆ ಯಾವತ್ತೂ ಕನಸು ಕಾಣಲೇಬೇಡಿ.
ಅವ್ರ ಕನಸು ನೀವು ಜೊತೆಯಾಗಿರಿ, ಅದು ಮಕ್ಕಳಿಗೆ ಬೇಕಾಗಿರೋದು ಇವತ್ತು. ಆಮೇಲೆ ನಾನಂತೂ ಸ್ಕೂಲಲ್ಲಿ ಬಿಡಿ, ನಾನು ಸ್ಕೂಲ್ ಓದೇ ಇಲ್ಲ. ನಾನು 2ನೇ ಕ್ಲಾಸ್ ಫೇಲು, 6ನೇ ಕ್ಲಾಸು ಫೇಲು, ತೆಗೆದು ಹಿಂದೆ ಹಾಕೊಂಡು ಹೊರಟೋದ್ರು ನನ್ನ. 6ನೇ ಕ್ಲಾಸಿಂದ ಓದೋದು ಬಿಟ್ಟುಬಿಟ್ಟಿದ್ದೆ ನಾನು. ಅಂತ ಒಂದು ಜೀವನ ನಂದು. ಬಟ್ ಅನ್ಸುತ್ತೆ ಅವಾಗ ಓದ್ಲಿಲ್ಲ ಪರವಾಗಿಲ್ಲ ಅಂತ ಅನ್ಸುತ್ತೆ. ಬಟ್ ಓದ್ಬೇಕಾಗಿತ್ತು ಅಂದ್ರೆ ಇವಾಗ ಅನ್ಸುತ್ತೆ. ಜೀವನದಲ್ಲಿ ಓದೋ ಟೈಮಲ್ಲಿ ಓದ್ಬಿಟ್ರೆ ಜೀವನ ಪೂರ್ತಿ ಆಟ ಆಡ್ಬೋದು ನೀವು. ಇವಾಗ ಏನಾದ್ರೂ ಆಟ ಆಡಿದ್ರೆ ಜೀವನ ಪೂರ್ತಿ ನಿಮ್ಮನ್ನ ಆಟ ಆಡಿಸುತ್ತೆ. ಅದು ತುಂಬಾ ಮುಖ್ಯ. ಸೊ ಸ್ಕೂಲ್ ಸ್ಟೂಡೆಂಟ್ಸ್ ಅಲ್ಲಿ ಯಾರೇ ಸೇರಿದ್ದೀರಾ, ಎಲ್ಲರೂ ಗೊಂದಲದಲ್ಲಿ ಇದ್ದೀರಾ, ಎಲ್ಲರೂ ಪ್ರೀತಿ ಹಂಚ್ಬೇಕಾದ್ರೆ ಪ್ರೀತಿಯಿಂದ ಹಂಚ್ರಿ, ಗೊಂದಲ ಬೇಡ. ಚಪ್ಪಾಳೆ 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 ಏನು ಬೇಕಾಗಿಲ್ಲ. ಮನಸ್ಫೂರ್ತಿಯಾಗಿ ಒಬ್ಬರ ಆಶೀರ್ವಾದ ಮಾಡಿದ್ರೆ ಸಾಕು, ಒಬ್ಬರ ವಿಶ್ ಮಾಡಿದ್ರೆ ಸಾಕು. ಆ ಮನಸ್ಫೂರ್ತಿಯಾಗೋಸ್ಕರ ನಾನು ಇಷ್ಟು ದೂರ ಬಂದಿರೋದು. ಪ್ರತಿ ಸರಿ ಎಲ್ಲಾದ್ರೂ ಹೋದ್ರೆ ನಮ್ಮನ್ನ ಪ್ರೀತಿಸೋ ಜನ ನೋಡ್ತೀವ, ನಮ್ಮನ್ನ ಆಸೆ ಪಡೋ ಜನ ನೋಡ್ತೀವ, ನಮ್ಮನ್ನ ನೋಡಿದ ತಕ್ಷಣ ನಗು ಬರುತ್ತೆ ಅವ್ರಿಗೆ. ನಿಮ್ಮ ನಗುವಲ್ಲಿ ನಾನು ನನ್ನ ತಂದೆ ತಾಯಿನ ಯಾವಾಗಲೂ ಕಾಣ್ತೀನಿ. ನಾನು ನನ್ನ ತಂದೆ ತಾಯಿ ಇದ್ರೆ ಎಷ್ಟು ಖುಷಿ ಪಡೋರು, ಅದನ್ನ ಇವತ್ತು ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ ನನಗೆ. ಆ ಫಂಕ್ಷನ್ಸ್ ಬಂದಾಗೆಲ್ಲ, ಪ್ರತಿ ಫಂಕ್ಷನ್ಸ್ ಬಂದಾಗ ನನ್ನ ಮೈ ರೋಮಾಂಚನ ಆಗೋದು ನಿಮ್ಮ ಸಂತೋಷ ನೋಡಿದಾಗ, ನಿಮ್ಮ ಮುಖದಲ್ಲಿ ನಗು ನೋಡಿದಾಗ. ಅರೆ ನಮ್ಮ ಅಪ್ಪ ಅಮ್ಮ ಇನ್ನೂ ಬದುಕಿದಾರೆ ಕಣೆ ನಿಮ್ಮಲ್ಲಿ ಅಂತ ಅನ್ಸೋದು ನನಗೆ. ಅದು ಇಷ್ಟು ದೂರ ಈ ಜರ್ನಿ ಬಂದಿದೆ ಅಂದ್ರೆ ಅವ್ರಿಬ್ಬರಿಂದ ನನ್ನ ಜರ್ನಿನೇ ಇಲ್ಲ. ಎಸ್ಪೆಷಲಿ ನಮ್ಮ ಅಪ್ಪ ಇಲ್ಲದೆ ನಾನು ಇಷ್ಟು ದೂರ ಬರಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅವ್ರು ಕೊಟ್ಟಂತ ಒಂದು ನಂಬಿಕೆ, ನನ್ನ ತಾಯಿ ಕೊಟ್ಟಂತ ಪ್ರೀತಿ, ನಾನು 42 ವರ್ಷ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಟ್ರಾವೆಲ್ ಮಾಡಿಸಿದ್ದೆ. ಇವತ್ತು ಈ ಜರ್ನಿ ಅಪ್ಸ್ ಅಂಡ್ ಡೌನ್ಸ್, ಸೋಲು ಗೆಲುವಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡಿ. ಮಕ್ಕಳು ಫೇಲ್ ಆದ್ರೆ ಏನು ತಪ್ಪೇನಿಲ್ಲ. ಫೇಲ್ ಆದವ್ರು ಏನು ಹಿಂದಕ್ಕೆ ಹೋಗಲ್ಲ, ಗೆದ್ದವ್ರೇನು ತುಂಬಾ ಮೇಲಕ್ಕೆ ಹೋಗ್ಬಿಡೋದಿಲ್ಲ. ಪ್ರಪಂಚನ ಹೇಗ್ ನೋಡ್ತೀರಾ ನೀವು, ಪ್ರಪಂಚನ ಹೇಗ್ ಗೆಲ್ತೀರಾ ನೀವು, ಹೇಗ್ ಬಾಳ್ತೀರಾ ನೀವು, ಅದು ಕುಟುಂಬದಿಂದ ಸ್ಟಾರ್ಟ್ ಆಗುತ್ತೆ. ಪ್ರತಿ ಈಗ 23 ವರ್ಷ ಆಯ್ತು ಅಂತ ನಾವು ಯಾವತ್ತೊಂದು ಸ್ಕೂಲ್ ಹೇಳ್ತೀವೋ, ಈ 23ನೇ ಆನಿವರ್ಸರಿಯಲ್ಲಿ ನೀವು ಕರ್ಸ್ಬೇಕಾಗಿದ್ದಿದ್ದು ನನ್ನನ್ನಲ್ಲ, ನಿಮ್ಮ ಸ್ಕೂಲಿಂದ ಆಚೆ ಹೋಗಿರೋ ಜನ, ಸ್ಟೂಡೆಂಟ್ಸ್ ಯಾರ್ಯಾರು ದೊಡ್ಡವರಾಗಿದ್ದಾರೆ, ಯಾರ್ಯಾರು ಏನೇನಾಗಿದ್ದಾರೆ ಅವ್ರನ್ನ ಸ್ಟೇಜ್ ಮೇಲೆ ಕರೆಸ್ಬೇಕು ನೀವು. ಪ್ರತಿ ಸ್ಕೂಲಿನ ಗೆಲುವು ಬರೋದು ಇಲ್ಲಿಂದ ಓದ್ ಮಕ್ಳು ಏನಾದ್ರು ಅನ್ನೋದು. ಆತರ ಮಕ್ಕಳನ್ನ ಗುರುತಿಸಿ ಅವ್ರನ್ನ ಕರ್ಸಿದ್ರೆ ಅದು ಈ ಸ್ಟೇಜ್ಗೆ ಗೌರವ. ಅದು ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗ್ಬೇಕು, ಹೆಚ್ಚಾಗ್ತಾ ಹೋಗ್ಬೇಕು. 10 ಸ್ಟೂಡೆಂಟ್ 100 ಆಗ್ತಾ ಹೋಗ್ಬೇಕು. ಆಮೇಲೆ ಇಲ್ಲಿ ಟೀಚರ್ಸ್ಗೆ ನಾನು ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಚೆನ್ನಾಗಿ ಹೋಗ್ತಿರ್ಲಿಲ್ಲ ಅಂದ್ಬಿಟ್ಟು ನನ್ನ ಕರ್ಕೊಂಡೋಗಿ ಲಾಸ್ಟ್ ಬೆಂಚಲ್ಲಿ ಕೂರಿಸ್ಬಿಡೋರು. ಲಾಸ್ಟ್ ಬೆಂಚಲ್ಲಿ ಕೂರಿಸಿದ ತಕ್ಷಣ ನನ್ನ ಅವರೇ ತಗೊಂಡು ಹಿಂದಕ್ಕೆ ಹಾಕ್ಬಿಟ್ರು, ಇವ್ನು ಓದಲ್ಲ, ಇವ್ನು ಪ್ರಯೋಜನ ಇಲ್ಲ ಅಂತ. ಸೊ ನನ್ಗೆಲ್ಲ ಒಂದು ಕಾಂಪ್ಲೆಕ್ಸ್ ಇತ್ತು ನನಗೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಓದಕ್ಕೆ ತಲೆ ಹತ್ತುತ್ತಿರ್ಲಿಲ್ಲ, ಒಂಥರ ಅವಮಾನ ಆಗ್ಬಿಡೋದು ನಮ್ಗೆ. ನೀವು ಮಾಡ್ಬೇಕಾದ್ರೆ ಇಷ್ಟೇ, ಎಲ್ಲಾ ಸ್ಟೂಡೆಂಟ್ಸ್ ಈಕ್ವಲ್. ನಿಮ್ಗೆ ಒಳ್ಳೆ ಸ್ಟೂಡೆಂಟ್ ಅನ್ನೋದು ಇಲ್ಲವೇ ಇಲ್ಲ ಇಲ್ಲಿ. ಕೆಟ್ಟ ಸ್ಟೂಡೆಂಟ್ ನ ನೀವು ಒಳ್ಳೆ ಸ್ಟೂಡೆಂಟ್ ಮಾಡಿದ್ರೆ, ಹಿಂದೆ ಕೂತ್ಕೊಂಡು ಕರ್ಕೊಂಡು ಫ್ರಂಟ್ ಬೆಂಚ್ ಅಲ್ಲಿ ಕೂರ್ಸಿದ್ರೆ ಅವತ್ತು ಆ ಟೀಚರ್ ಸಾಧನೆ ಮಾಡೋದು ಅಂತ ಅರ್ಥ ಅದು.
ಮನೇನೆ ಮೊದಲನೇ ಸ್ಕೂಲ್ ಅಂತಾರೆ, ಅಲ್ಲ. ಒಂದು ತಾಯಿ ಮ್ಯಾಕ್ಸಿಮಮ್ ಇವತ್ತು ಎರಡು ಮಕ್ಳು ಎತ್ತಿದ್ರೆ ದೊಡ್ಡ ವಿಷಯ. ಒಂದು ಕಾಲದಲ್ಲಿ 12-15 ಮಕ್ಕಳು ಎತ್ತುತ್ತಾ ಇದ್ರು. ಆದ್ರೆ ಒಂದು ಟೀಚರ್ ಪ್ರತಿ ವರ್ಷಕ್ಕೆ ನೂರಾರು ಮಕ್ಕಳು ಇರ್ತಾಳೆ ಅವಳು. ಅವಳು ನಿಜವಾದ ತಾಯಿ ಆಗ್ತಾಳೆ, ಆ ಮಕ್ಕಳಿಗೆ ಬೆಳವಣಿಗೆ ಕೊಡೋದು ಆ ಟೀಚರ್ ಆಗ್ತಾಳೆ ಅನ್ನೋದನ್ನ ಹೇಳ್ತೀನಿ. ಆ ಟೀಚರ್ಗೆ ಸ್ಟೂಡೆಂಟ್ಸ್ ಕೊಡ್ಬೇಕಾದ್ರೆ ಗೌರವವನ್ನು ಅಷ್ಟೇ ಕೊಡಬೇಕು. You should know that ಅವ್ರೆಲ್ಲ ಕೆಲಸ ಬಿಟ್ಟು ನಿಮ್ಮನ್ನ ಗೆಲ್ಲಿಸ್ಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾರೆ ಅನ್ನೋದನ್ನ ಯಾವ ಸ್ಟೂಡೆಂಟ್ಸ್ ಮರೆಯಬಾರ್ದು. ಒಂದ್ ಕಾಲದಲ್ಲಿ ನಾವು ಆಟ ಆಡ್ಕೊಂಡು ಕಾಲ ಕಳೆದು ಬಿಡ್ತೀವಿ. ಏನ್ 20-24 ವರ್ಷ ಚೆನ್ನಾಗಿ ಓದ್ಬಿಡಿ. ವಿದ್ಯೆ ಯಾವತ್ತೂ ಕೈ ಕೊಡೋದಿಲ್ಲ. ದುಡ್ಡು ಕೈ ಕೊಡ್ಬೋದು, ಆದ್ರೆ ವಿದ್ಯೆ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಬಟ್ ನೀವು ಜೀವನ ಪೂರ್ತಿ ಆಟ ಆಡ್ಬೇಕು ಅಂತ ಅನ್ಸಿದ್ರೆ 23 ವರ್ಷ, 24 ವರ್ಷ ಚೆನ್ನಾಗಿ ಓದ್ಬಿಡಿ. ಆ ಜೀವನ ಪೂರ್ತಿ ನೀವು ಆಟ ಆಡಿ, ನಿಮ್ಮ ಮಾತು ಜೀವನ ಕೇಳುತ್ತೆ ಅಂತ ಹೇಳ್ತಾ ನಿಮ್ಮನ್ನೆಲ್ಲ ಭೇಟಿಯಾಗಿದ್ದು ಖುಷಿ ಆಯ್ತು. ಒಟ್ಟಲ್ಲಿ ತುಂಬಾ ಖುಷಿ ಕಾಣಿಸ್ತು ನಿಮ್ಮ ಮುಖದಲ್ಲಿ. ನಿಮ್ಮ ಮುಖದಲ್ಲಿ ಖುಷಿ ನೋಡಿದಷ್ಟು ನಾನೇನು ಬೆರಗಾಗ್ಬಿಟ್ಟೆ. ನಾನು ಒಂದ್ ನಿಮಿಷ ಅರ್ಥ ಆಗ್ಲಿಲ್ಲ ನನಗೆ. ನಾನು ಸೈಲೆಂಟ್ ಆಗಿ ಕೂತ್ಬಿಟ್ಟೆ ಅಂದ್ರೆ ಗೊತ್ತಿಲ್ಲ ನನಗೆ. ನನಗೆ ಯಾವಾಗ ತುಂಬಾ ಆನಂದ ಆಗುತ್ತೋ, ನನಗೆ ನಮ್ಮ ಅಪ್ಪ ತುಂಬಾ ನೆನಪಾಗ್ಬಿಡ್ತಾರೆ, ನಮ್ಮಮ್ಮ ತುಂಬಾ ನೆನಪಾಗ್ಬಿಡ್ತಾರೆ ನನಗೆ. ನೀವು ನಿಮ್ಮನ್ನೆಲ್ಲ ನೋಡಿದಾಗ ಅವ್ರು ನೋಡಿದಷ್ಟೇ ಸಂತೋಷ ಆಯ್ತು, ನಿಮ್ಮನ್ನ ಭೇಟಿ ಮಾಡಿ ಸಂತೋಷ ಆಯ್ತು. ನಿಮ್ಮನ್ನ ಇಷ್ಟು ದೂರ ಭೇಟಿ ಮಾಡೋಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಯೋಗೇಶ್ ಅವರು, ಬನ್ನಿ. ಸನ್ಮಾನ ಎಲ್ಲ ಬೇಡ ನನಗೆ, ಅವೆಲ್ಲ ಏನು ಶಾಲು ಗೀಲು ಸನ್ಮಾನ ಅವೆಲ್ಲ ಬೇಡ, ಅವೆಲ್ಲ ಏನು ಬೇಡ ನನಗೆ. ಇವರೇ ನಿಮ್ಮನ್ನ ಇಷ್ಟು ದೂರ ಕರ್ಕೊಂಬಂದು, ನೆನ್ನೆ ಬಂದು ಕರ್ಕೊಂಬಂದಿರೋದು ಇವರೇ. ಇವ್ರ ಜೊತೆ I think Praveen ಬಂದ. ಪ್ರವೀಣ್ ಎಲ್ಲಿ? ನಮ್ಮ ಎಲ್ಲಿ?
Hello.
ಹಾ, ಈ ಹುಡುಗ ನನಗೆ ಹತ್ತತ್ರ ಒಂದು ಆಯ್ತು, ಒಂದು 15 ವರ್ಷದಿಂದ ಪರಿಚಯ ಅನ್ಸುತ್ತೆ. ಇವನ್ ಮದುವೆಗೆ ಅಂತ ನನ್ನ ಭೇಟಿ ಮಾಡಿದ್ದು, ಅವತ್ತಿಂದ ಪರಿಚಯ. ಇವತ್ತಿಲ್ಲಿ ನಿಮ್ಮನ್ನ ನಾನು ಇಷ್ಟು ದೂರ ಬರೋದಕ್ಕೆ ಕಾರಣ ಇವರಿಬ್ಬರೇ, ಭೇಟಿ ಮಾಡೋದಕ್ಕೆ, ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಕಾರಣ. ಒಟ್ಟಿನಲ್ಲಿ ನಿಮಗೆ ನಾನು ನೋಡಿ ಸಂತೋಷ ಆಯ್ತು ಅಂತ ಅನ್ಸುತ್ತೆ. ಏನಾರ ಒಂದು ಒಳ್ಳೆ ಮಾತುಗಳು ಕಿವಿಗೆ ಹಾಕೋತೀರೋ. ಜನರಲ್ ಆಗಿ ಅಡ್ವೈಸ್ not advisable ಅಂತ ನಾನೇ ಹೇಳ್ತೀನಿ. ಈಗಿನ ಕಾಲದಲ್ಲಿ ಬುದ್ಧಿ ಹೇಳದೆ ವೇಸ್ಟ್, ಯಾರು ಹೇಳದೆ ವೇಸ್ಟ್ ಅಂತ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಕೇಳಿಸ್ಕೊಂಡು ಇಲ್ಲಿ ಬಿಟ್ಬಿಡ್ತಾರೆ. ಆದ್ರೆ ಯಾವತ್ತು ಮಾತನ್ನ ಇಲ್ಲಿ ಕೇಳಿಸಿ ಹೃದಯಕ್ಕೆ ಹಾಕೋತಿರೋ ಅವತ್ತು ನಿಮ್ ಜರ್ನಿ ಚೆನ್ನಾಗಿರುತ್ತೆ. ನಮ್ದೇನಿದ್ರು ಏನಿದ್ರು ಮನಸ್ಫೂರ್ತಿಯಾಗಿ ಮಾಡಿರೋ ಕೆಲಸಗಳು. ನನಗೆ ಸೋಲು ಗೆಲುವು ಗೊತ್ತೇ ಇಲ್ಲ. ಇವಾಗಲೂ ಕೂಡ ಯಾರೋ ಹೇಳಿದ್ರು "Rise and fall of Ravichandran" ಅಂತ ಯಾರೋ ಒಂದು ವಿಡಿಯೋ ಮಾಡಿದ್ದಾರೆ. ಇನ್ನೂ ಫಾಲ್ ಆಗೇ ಇಲ್ಲ ರೀ, ಇನ್ನೂ ಜರ್ನಿ ನಡೀತಾ ಇದೆ ನಂದು. ಇಷ್ಟು ಬೇಗ ಫಾಲ್ ಬರುತ್ತೆ ಅಲ್ವಾ? ಕರೆಕ್ಟಾ? ಓಡ್ತಾ ಇದೆ ಇನ್ನು ಕುದುರೆ, ಸ್ವಲ್ಪ ಸ್ಲೋ ಆಗಿರುತ್ತೆ ಅಲ್ವಾ? ಸ್ಲೋ ಆಗಿದೆ. ಒಟ್ಟಲ್ಲಿ ನಿಮ್ನೆಲ್ಲ ಭೇಟಿ ಮಾಡಿದ್ ಒಳ್ಳೇದಾಯ್ತು, ಸಂತೋಷ ಆಯ್ತು. ಎಲ್ಲರೂ ಒಳ್ಳೇದಾಯ್ತು.
ಎಸ್, ಅದಕ್ಕೆ ಕ್ರೇಜಿ ಸ್ಟಾರ್ ಅಂತ ಹೇಳೋದು. ಸರ್, ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನೀವೇನ್ ಹೇಳಿದ್ರಿ ವಿದ್ಯಾರ್ಥಿಗಳನ್ನ ಕರ್ಸ್ಬೇಕಾಗಿತ್ತು ಅಂತ. ಲಾಸ್ಟ್ ತಿಂಗಳು ಹೊರ ದೇಶದಲ್ಲಿ ಇರೋಂಥ ಮಕ್ಕಳನ್ನು ಕೂಡ ನಮ್ಮ ಯೋಗೇಶ್ ಸರ್ ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಯಾವ್ದ್ಯಾವ್ದು ಹುದ್ದೆಯಲ್ಲಿದ್ದಾರೆ. ಸೊ ಎಲ್ಲ ಮಕ್ಕಳಿಗೂ
ನೀವು ಕರೆಸ್ಲಿಲ್ಲ ಅಂತ ಹೇಳಿಲ್ಲ ನಾನು. ಕರ್ಸ್ಬೇಕು ಅಂತ ಹೇಳಿದೆ. ಕರ್ಸಿದ್ರೆ ಇನ್ನೂ
ಎಸ್, ಇನ್ನೊಂದು ಖುಷಿ ವಿಚಾರ, ಅದಕ್ಕೆ ಹೇಳೋದು ನಮ್ಮ ಮಾತಿನ ಸರ್ದಾರ ಅಂತ. ಸರ್, 60 ಮಕ್ಕಳಿಂದ ಶುರು ಮಾಡಿದ್ರು ನಮ್ಮ ಯೋಗೇಶ್ ಸರ್, ಇವಾಗ 2500 ಮಕ್ಕಳವರೆಗೂ ಹೋಗಿದೆ. ಎಸ್, ಜೋರಾದ ಚಪ್ಪಾಳೆ ಅಂತ ನಾನು ಹೇಳಲ್ಲ, ಪಕ್ಕದಲ್ಲಿ ಸರ್ ಇದ್ದಾರೆ, ಶಿಳ್ಳೆ ಹೊಡಿಬೋದು. Yes, thank you sir, thank you so much.
Mister Yogesh ಅವರು ನನ್ನ ಬೆಸ್ಟ್ ಫ್ರೆಂಡು. ಫ್ರೆಂಡ್ ಮಾತ್ರ ನಮ್ಮ ವೋಟರ್ ಕೂಡ ಅಲ್ಲಿ ಬಿನ್ವಾಲದಲ್ಲಿ ನಮ್ಮ ತಳ್ಳಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಅವ್ರ ತಾತ ಇದ್ದವ್ರೆ ಇಲ್ಲಿ, ದೊಡ್ಡ ಲ್ಯಾಂಡ್ ಲಾರ್ಡ್ ಅಲ್ಲಿ ಸ್ಟೇಜ್ ಅಲ್ಲಿ ಇದ್ದಾರೆ ತಾತ. ಬೇಕಾದಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದವ್ರೆ ಅಲ್ಲಿ. ಲೋಕೇಶ್ ಅವರು ಇಲ್ಲಿ ಬಂದು ಇವತ್ತು ನಾಲ್ಕೈದು ಸ್ಕೂಲ್ನ ಮಾಡಿ ಇಲ್ಲಿ ಬೇಕಾದಂತ ಒಳ್ಳೆ ವಿದ್ಯೆ ಕೊಡ್ತಾ ಇದ್ದವ್ರೆ. ಇವತ್ತು ನಿಮ್ಗೆಲ್ಲ ಕೂಡ ಗೊತ್ತು, 23 ವರ್ಷ ಒಂದು ಇನ್ಸ್ಟಿಟ್ಯೂಷನ್ ರನ್ ಮಾಡೋದು ಸಾಧಾರಣ ವಿಷಯ ಅಲ್ಲ. ಅದು ಅಲ್ದಿರ 16 ಬ್ಯಾಚ್ ಇಲ್ಲಿಂಚಿ ಹೋಗಿದೆ. ಅದೇ ಅಲ್ದಿರ ಡಿಸ್ಟಿಕ್ ಅಲ್ಲಿ 26 ಸ್ಟೂಡೆಂಟ್ಸ್ ಬಂದು ಡಿಸ್ಟಿಕ್ ಡಿಸ್ಟಿಂಕ್ಷನ್ ತೆಗೆದಿದ್ದಾರೆ, ಅಚೀವ್ಮೆಂಟ್ ಅವಾರ್ಡ್ ತೆಗೆದಿದ್ದಾರೆ ಈ ಸ್ಕೂಲು. ಅದು ಮಾತ್ರ ಅಲ್ದಿರ CM award ಕೂಡ ಈ ಸ್ಕೂಲ್ ಸಿಕ್ಕಿದೆ. ಈ ದಿನ ಎಜುಕೇಶನ್ ಒಂದು ಬಿಸ್ನೆಸ್ ಆಗಿದೆ. ನಿಮ್ಗೆಲ್ಲ ಗೊತ್ತು, ಸಜ್ಜಾಪುರದಲ್ಲಿ ರೋಡಲ್ಲಿ ಬೇಕಾದಷ್ಟು ಸ್ಕೂಲ್ ಇದೆ. ಅಲ್ಲಿ ಏನಪ್ಪಾ ಫೀಸ್ ಅಂದ್ರೆ LKG students 10 lakh ರೂಪಾಯಿ. ಬಟ್ ನಮ್ಮ ಯೋಗೇಶ್ ಅವರು ಬರೇ ಮಿನಿಮಮ್ ಫೀಸ್ ತಕೊಂಡು ಒಳ್ಳೆ ವಿದ್ಯೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಪ್ಯಾರೆಂಟ್ಸ್ ಕೇಳ್ಕೊಳ್ಳೋದು, ಫೀಸು ಆ ಟೈಮಲ್ಲಿ ಕಟ್ಬಿಡಿ, ಕಲೆಕ್ಟ್ ಮಾಡಿದ್ರೆ ಮಿನಿಮಮ್ ಫೀಸು. ಅದೇ ತರ ನೋಡ್ಬೇಕಂದ್ರೆ ಇಲ್ಲಿ ಬಂದಿರೋಂಥ ಪ್ಯಾರೆಂಟ್ಸ್ ನಾನು ಕೇಳ್ಕೊಳ್ಳೋದೇನಂದ್ರೆ, ನಿಮ್ಮ ಮಕ್ಕಳಿಗೆ ನೀವು ಆಸ್ತಿ ಮಾಡ್ತೀರೋ ಇಲ್ಲೋ, ಇಲ್ಲ ಹಣ ಸೇಲ್ಸ್ ಮಾಡ್ತೀರೋ ಇಲ್ಲೋ, ಇಲ್ಲಂದ್ರೆ ಚಿನ್ನ ಸೇಲ್ಸ್ ಮಾಡ್ತೀರೋ ಇಲ್ಲೋ, ಒಳ್ಳೆ ವಿದ್ಯೆ ಕೊಡಿ. ಯಾಕಂದ್ರೆ ಹಣ ಇದೆ ಸೆಲ್ ಮಾಡ್ಬಿಡచ్చు, ಆಸ್ತಿ ಇದೆ ಮಾರ್ಬಿಡచ్చు, ಬಂಗಾರ ಇದೆ ಪಾನ್ ಬ್ರೋಕರ್ ಶಾಪಲ್ಲಿ ಕುದುರೆ ಇಟ್ಬಿಡచ్చు. ಒಳ್ಳೆ ವಿದ್ಯೆ ಕೊಟ್ರೆ ಯಾರು ಕಳ್ಸಕ್ಕಾಗಲ್ಲ, ಏನ್ ಮಾಡಕ್ಕಾಗಲ್ಲ. ದಯವಿಟ್ಟು ಒಳ್ಳೆ ವಿದ್ಯೆ ಕೊಡ್ಬೇಕಂತ ಕೇಳ್ಕೊಂಡು ನೀವೆಲ್ಲರೂ ಕೂಡ ನಾನು ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅವರು ಈಗಾಗಲೇ ಈ ಕಾರ್ಯಕ್ರಮ ಬಂದು ಬೀಳ್ಕೊಡುಗೆ ಮಾಡಿಕೊಟ್ಟು ಕಳಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರವಿಚಂದ್ರ ಸರ್ ಬಂದಿರುವುದು ನಮ್ಮ ಆನೇಕಲ್ ಪ್ರಥಮ ಬಾರಿಗೆ ಅಂತ ಹೇಳ್ತಾ, ಕರ್ನಾಟಕ ಜನತೆ ಪರವಾಗಿ, ಆನೇಕಲ್ ವಿಶೇಷವಾಗಿ ಆನೇಕಲ್ ಜನತೆ ಪರವಾಗಿ ಕ್ರೇಜಿ ಸ್ಟಾರ್ ರವಿಚಂದ್ರ ಸರ್ಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ ಬಂದಿದೆ. ಹಾಗೂ ನಮ್ಮ ರಾಮಚಂದ್ರಣ್ಣನವರು ಹ್ಯಾಟ್ರಿಕ್ ಹೀರೋ ಅಂತ ಹೇಳ್ಬೋದು. 3 ಬಾರಿ MLA ಆಗಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವುದು ಪಕ್ಕದ ರಾಜ್ಯ, ನಾನು ಬರಬೇಕು ಬರಬಾರ್ದು ಅಂತ ನಮ್ಮ ರಾಮಚಂದ್ರಣ್ಣವ್ರ ಹತ್ರ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ಮತ್ತೆ ಈ ಕಾರ್ಯಕ್ರಮಕ್ಕೆ ಬಂದಿರುವುದು ಆನೇಕಲ್ ತಾಲೂಕಿನ ಜನತೆ ಪರವಾಗಿ ವಿಶೇಷವಾಗಿ ನಮ್ಮ MLA ರಾಮಚಂದ್ರಣ್ಣವರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಬಂದಿದ್ದೆ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಮಕ್ಕಳನ್ನ
Chowdamma Yellamma Maramma Angala Parameshwari.
Shri Sharada Vidyamandir school 23rd anniversary day ಫಂಕ್ಷನಲ್ಲಿ ಇವತ್ತು ನಾವು ಭಾಗವಹಿಸಿದ್ದೀರಿ. ಚೇರ್ಮನ್ ಲೋಕೇಶ್ ಅವರು, Yogesh ಅವರು 23 ವರ್ಷ ಸಕ್ಸಸ್ಫುಲ್ಗಾಗಿ ಈ ಸ್ಕೂಲ್ನ ಇನ್ಸ್ಟಿಟ್ಯೂಷನ್ನ ರನ್ ಮಾಡ್ತಾ ಇದ್ದವ್ರೆ.
It's time to express our gratitude.
ಈ ಇನ್ಸ್ಟಿಟ್ಯೂಷನ್ ಬಂದು ಅಚೀವ್ಮೆಂಟ್ ಅವಾರ್ಡು, ಅದೇ ಥರ CM award ಕೂಡ ತೆಗೆದಿದೆ.
It's time to express our gratitude and acknowledge the contribution.
ಅದೇ ಅಲ್ದಿರ ಇವಾಗ ನೋಡ್ಬೇಕಂತ ಎಜುಕೇಷನ್ ಎಲ್ಲ ಕಮರ್ಷಿಯಲ್ ಆಗಿದೆ. ಹಂಗಿರೋವಾಗ ಒಳ್ಳೆ ಎಜುಕೇಷನ್ ಕೊಡಬೇಕು ಈ ಭಾಗದಲ್ಲಿ ಅಂತೇಳಿ ನಮ್ಮ ಯೋಗೇಶ್ ಅವರು ಕಮ್ಮಿ ಫೀಸಲ್ಲಿ ಈ ದಿನ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದವ್ರೆ.
Stand by program, Kali dance, first performance.
ಇನ್ನು ಬರೋ ಕಾಲದಲ್ಲಿ ಈ ಸ್ಕೂಲ್ ದೊಡ್ಡ ಕಾಲೇಜು, ಯೂನಿವರ್ಸಿಟಿ ಈ ಥರ ಮಾಡಿ ಒಳ್ಳೆ ವಿದ್ಯಾ ಈ ಭಾಗದಲ್ಲಿರೋ ಸ್ಟೂಡೆಂಟ್ಸ್ಗೆಲ್ಲ ಕೊಡಬೇಕಂತೇಳಿ ಕೇಳ್ಕೊತಾ ಇದ್ದೆ.
ಸರ್, ಬಾರ್ಡ್ರಲ್ಲಿ ಇರೋದು ಎಲ್ಲ ಕಡೆನೂ ಮಕ್ಕಳನ್ನ ಕಡಿಮೆ ಬಜೆಟಲ್ಲಿ ಓದಿಸ್ತಾ ಇದ್ದಾರೆ, ಇದ್ರ ಬಗ್ಗೆ.
ಅದೇ ಹೇಳಿದೆ, ಇವಾಗ ಕಮರ್ಷಿಯಲ್ ಆಗಿದೆ ಎಜುಕೇಷನು, ನಿಮಗೆಲ್ಲ ಗೊತ್ತು. ಸಜ್ಜಾಪುರದಲ್ಲಿ ಬೇಕಾದಷ್ಟೊಂದು ಸ್ಕೂಲ್ ಇದೆ, ಅಲ್ಲೆಲ್ಲ LKG students ಕೂಡ ಇವತ್ತು 10 ಲಕ್ಷ ರೂಪಾಯಿ ಫೀಸ್ ತೆಗಿತಾ ಇದ್ದವ್ರೆ. ಇಲ್ಲಿ ಮಿನಿಮಮ್ ಫೀಸಲ್ಲಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ನಮ್ಮ ಯೋಗೇಶ್ ಅವ್ರು ಕೊಡ್ತಾ ಇದ್ದವ್ರೆ. ಇನ್ನು ಬರೋ ಕಾಲದಲ್ಲಿ ಇದು ದೊಡ್ಡ ಕಾಲೇಜು, ದೊಡ್ಡ ಯೂನಿವರ್ಸಿಟಿಗ ಇಲ್ಲಿ ಮಾಡಿ ಈ ಭಾಗದಲ್ಲಿರೋ ಬಡವ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡಬೇಕಂತೇಳಿ ಆಶೀರ್ವಾದ ಇದೆ.
ಇದು Yogesh, chairman, Sharada group of institutions. ಇವತ್ತು ನಾವು ಶಾರದಾ ವಿದ್ಯಾಮಂದಿರ ಶಾಲೆಯ 23ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವು ಆಚರಿಸ್ತಾ ಇರ್ತೀವಿ. ಈ ಶಾಲೆ ಬಂದು 2002ರಲ್ಲಿ ಬರೀ 4 ರೂಮಿಂದ ಪ್ರಾರಂಭ ಆಗಿರುವಂಥದ್ದು. 60 ಜನ ಮಕ್ಕಳು, 60-70 ಜನ ಮಕ್ಕಳು ಅಷ್ಟೇ. ನಮ್ಮ ತಂದೆಯ ಒಂದು ಮೊದಲನೇ ಒಂದು ಕೂಸು ಅಂತ ಹೇಳ್ಬೋದು. ಇದರಿಂದ ಇವತ್ತು ನಾವು ಸುಮಾರು ಇವತ್ತು 4 ಶಾಲೆಗಳು ಇದರಿಂದ ಮತ್ತೆ ಮತ್ತೆ ಹೊರತಾಗಿ ಮತ್ತೆ 3 ಶಾಲೆಗಳು, 2 ಕಾಲೇಜುಗಳು, 2 ಪ್ರೀ ಸ್ಕೂಲು, ಇದಕ್ಕೆಲ್ಲನೂ ಇಷ್ಟೆಲ್ಲ ನಾವು ಬೆಳೀಲಿಕ್ಕೆ, ಇದೆಲ್ಲನೂ ಉದ್ಭವ ಆಗಲಿಕ್ಕೆ ಹುಟ್ಟಿಗೆ ನಮ್ಮ ಶಾರದಾ ವಿದ್ಯಾಮಂದಿರನ ಕಾರಣ ಆಗಿರುತ್ತೆ. ಇವತ್ತಿಗೂ ನಮ್ಮದು ಹೈಯೆಸ್ಟ್ ಸ್ಟ್ರೆಂತಿನ ಅತ್ತಿಬೆಲೆ ಆಗಿರ್ತದೆ. ವೆರಿ ಅಫೋರ್ಡಬಲ್ ಫೀಸ್ ಸ್ಟ್ರಕ್ಚರಲ್ಲಿ ನಾವು ಶಾಲೆನ ನಡೆಸ್ತಾ ಇರ್ತೀವಿ. ಇವತ್ತಿಗೂ 10ಗೆ 6 to 6 ನಾವು ವರ್ಕಿಂಗ್ ನಾವು ಮಾಡ್ತಾ ಇರ್ತೀವಿ. ಹೆಸರಾಂತ ಶಿಕ್ಷಕರು ಇವತ್ತು ನಮ್ಮಲ್ಲಿ ಸೋಮಶೇಖರ್ ಸರ್ ಇರ್ಬೋದು, ದಿವಾಕರ್ ಸರ್ ಇರ್ಬೋದು, ಒಬ್ಬೊಬ್ರಿಗೂ ಪ್ರತಿಯೊಬ್ಬರಿಗೂ 25 ವರ್ಷಗಳ ಒಂದು ಟೀಚಿಂಗ್ ಅನುಭವ, ನಮಗೆ ಗುರುಗಳಾದಂಥವ್ರು, ಅಂಥ ವ್ಯಕ್ತಿಗಳನ್ನ ಇವತ್ತು ಪಾಠ ಪ್ರವಚನ ಎಲ್ಲನೂ ನಮ್ಮ ಶಾಲೆಗಳಲ್ಲಿ ಹೋಗ್ತಾ ಇರ್ತದೆ. ಇವತ್ತು ಅವರಲ್ಲಿ ಟ್ಯೂಷನ್ ಕಲೀಲಿಕ್ಕಂತಲೇ 20,000 ಕೊಟ್ಟು ಕ್ರ್ಯಾಶ್ ಕೋರ್ಸು ಇಂಥದಕ್ಕೆಲ್ಲ ಹೋಗುವಂಥ ಮಕ್ಕಳಿಗೆ, ಯಾರೆಲ್ಲ ಬಡ ಮಕ್ಕಳಿರ್ತಾರೆ ಅಂಥ ಮಕ್ಕಳಿಗೆ ಇಂಥ ಹೆಸರಾಂತ ಶಿಕ್ಷಕರೇ ಪಾಠ ಪ್ರವಚನ ಮಾಡಬೇಕಾದ್ರೆ ಆಟೋಮೆಟಿಕಲ್ ಅದರ ಎಫೆಕ್ಟಿವ್ನೆಸ್ಸು ದಯವಿಟ್ಟು ಪೇರೆಂಟ್ಸ್ ಎಲ್ಲನೂ ಅದನ್ನು ಗ್ರಹಿಸಬೇಕು. ಇವತ್ತಿಗೂ ನಮ್ಮ ಮಾಸ್ಟರ್ಗಳು ಇವತ್ತು ಹೆಂಗಿದ್ದಾರೆ ಅಂತ ಹೇಳಿದ್ರೆ, ವ್ಯಾಲ್ಯೂ ಸಮೇತ ಪುಸ್ತಕ ನೋಡಿ ಹಾಕದೇ ಇರೋಂಥ ಪುಸ್ತಕ ನೋಡಿ ಹಾಕ್ಬೇಕು ಅನ್ನೋ ಅವಶ್ಯಕತೆನಲ್ಲ, ಅಷ್ಟು ತಲೆಯಲ್ಲಿ ಒಂಥರ ಫೀಡ್ ಆಗಿರೋಂಥ ವ್ಯಕ್ತಿಗಳು ಸೋಮಶೇಖರ್ ಸರ್ ಇರ್ಬೋದು, ದಿವಾಕರ್ ಸರ್ ಇರ್ಬೋದು, ಇವರೆಲ್ಲನೂ ಇಂಥ ವ್ಯಕ್ತಿಗಳ ಕಡೆಯಿಂದ ಪಾಠ ಪ್ರವಚನಗಳೆಲ್ಲ ಹೋಗ್ತಾ ಇರ್ತದೆ. ಎಲ್ಲ ಬಡಬಗ್ಗರಿಗೆ ತುಂಬಾವರೆಗೂ ಅನುಕೂಲ ಆಗ್ತಾ ಇರ್ತದೆ. ಆಗಲೇ ಹೇಳ್ದಂಗೆ ಅಫೋರ್ಡಬಲ್ ಫೀಸ್ ಸ್ಟ್ರಕ್ಚರ್ ಇರ್ತದೆ. 6 to 6 ಪ್ರತಿಯೊಬ್ಬರಿಗೂ 12 ಗಂಟೆಗಳ ಕಾಲ ಪಾಠ ಪ್ರವಚನ ಮಾಡ್ತಾ ಇರ್ತೀವಿ ನಮ್ಮ 10ಗೆಲ್ಲನೂ. ಬೇರೆ ಮಕ್ಕಳಿಗೂ ಸ್ವಲ್ಪ ಬೆನಿಫಿಟ್ ಆಗಲಿ ಅಂತೇಳಿ ಹಳ್ಳಿ ಮಕ್ಕಳನ್ನ ವಿಶೇಷವಾಗಿ ಅವ್ರನ್ನ ಗಮನದಲ್ಲಿಟ್ಕೊಂಡು ಅವರಿಗೆ ಟ್ಯೂಷನ್ನು ಇನ್ನೊಂದು ಮತ್ತೊಂದು ಅಲ್ಲಿನ ಲೊಕ್ಯಾಲಿಟಿಯಲ್ಲಿ ಸಿಗಲ್ಲ ಆದ ಕಾರಣ ಒಳ್ಳೆ ಟೀಚರ್ಸು ಇನ್ನೊಬ್ಬರು ಮತ್ತೊಬ್ಬರಲ್ಲಿ ದೊರಕಲ್ಲ ಆದ ಕಾರಣ ಅವ್ರಿಗೂ ಸಮೇತ ನಾವೇನೇ ಕ್ಲಾಸ್, I mean ನಮ್ಮ ಸ್ಕೂಲ್ ಅವರ್ಸಲ್ಲೇ ಇನ್ನೊಂದು ಗಂಟೆ ಹೆಚ್ಚುವರಿಯಾಗಿ ಸ್ಪೆಷಲ್ ಕ್ಲಾಸ್ ಸಮೇತ ನಾವು ಆಯೋಜನೆ ಮಾಡಿರ್ತೀವಿ. ಈ ವಾಹಿನಿ ಮುಖಾಂತರ ನಾನು ಪ್ರತಿ ಪೇರೆಂಟ್ಗೂ ಹೇಳೋದು ಒಂದು ವಿಚಾರ, ದಯವಿಟ್ಟು ಯಾರನ್ನು ಟ್ಯೂಷನ್ ಕಳಿಸೋ ವ್ಯವಸ್ಥೆ ಮಾಡಬೇಡಿ. ಟ್ಯೂಷನ್ ಕಳಿಸೋದ್ರ ಪ್ರಯೋಜನ ಇಲ್ಲ. ಏನಕ್ಕಂದ್ರೆ ಒಬ್ಬ ಶಿಕ್ಷಕ, ಸೇ ಫಾರ್ ಸಪೋಸ್ ನೀವು BA ಮಾಡಿದ್ರಿ ಅಥವಾ BSc ಮಾಡಿದ್ರಿ, ಒಬ್ಬ ಸೈನ್ಸು ಮತ್ತು ಮ್ಯಾಥ್ಸ್ ಹೇಳ್ಕೊಡ್ಬೋದು. ಅದೇ ವ್ಯಕ್ತಿ ನಿಮಗೆ ಸೋಷಲ್ಲು, ಇಂಗ್ಲೀಷು, ಕನ್ನಡ ಪ್ರತಿಯೊಂದು ಅವನೇ ಅವನೇ ಮಾಡೋದಾದರೆ ಆಮೇಲೆ ಅವನು ಸೂಪರ್ ಹ್ಯೂಮನ್ ಆಗ್ಬಿಡ್ತಾನೆ. ಅವಾಗ ಅವ್ನು ಟೀಚರ್ ಅನ್ಸ್ಕೊಳ್ಳಲ್ಲ. ಆಮೇಲೆ ಬರೀ ನಿಮ್ಮ ಒಂದೇ ಕ್ಲಾಸಿಗೆ ಮಾತ್ರ ಮಾತ್ರ ಮಾಡ್ತಾ ಇರ್ತಾರೆ, ಅಥವಾ ಬೇರೆ ಕರಿಕ್ಯುಲಮ್ಸು ಒಂದೇ ಕರಿಕ್ಯುಲಮ್ ಮಾತ್ರ ನೋಡ್ತಾ ಇರ್ತಾರೆ. ಆವಾಗ ನಮ್ಮಲ್ಲಿ ನಮ್ಮ ಶಾಲೆಗಳಲ್ಲಿ ಏನಾಗುತ್ತೆ, ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಟೀಚರೇ ಆ ಒಂದು ಸಬ್ಜೆಕ್ಟ್ನ ಇನ್ನೊಂದು ಸತಿ ಹೇಳ್ಕೊಡೋದ್ರಿಂದ ಒಂದು, ಎರಡನೇದು ಬಂದು ಆ ಪರ್ಟಿಕ್ಯುಲರ್ ಟೀಚರ್ಗೆ ಒಬ್ಬ ವ್ಯಕ್ತಿಯ ಒಬ್ಬ ಒಬ್ಬ ಹುಡುಗನ ಆಳ ಅಗಲ ಗೊತ್ತಿರುತ್ತೆ. ಅಂದರೆ ಅವನು ಬುದ್ಧಿವಂತನ ದಡ್ಡನ ಅಥವಾ ಯಾವ ಪ್ಲೇಸಲ್ಲಿ ಅವನು ಇನ್ನೊಂದು ಸ್ವಲ್ಪ ಟ್ಯೂನ್ ಇನ್ ಮಾಡಬೇಕು, ಇದೆಲ್ಲ ಗೊತ್ತಿರೋ ಕಾರಣ ಅವ್ರು ಇನ್ನೂ ಎಫೆಕ್ಟಿವ್ ಆಗಿ ಪಾಠನ ಹೇಳ್ಕೊಡ್ತಾರೆ, ಮತ್ತಿನ್ನೊಂದು ಸತಿ ಹೇಳ್ಕೊಡ್ತಾರೆ. ಡೆಫಿನೆಟ್ಲಿ 10 to 20% ನಾನು ಪ್ರತಿ ಮಗುವಲ್ಲೂ ಇಂಪ್ರೂವ್ಮೆಂಟ್ ತೋರಿಸ್ತಾ ಇರ್ತೀನಿ. ಇವತ್ತೂ ನಮಗೆ ರವಿಚಂದ್ರನ್ ಅವ್ರು ಬಂದಿರ್ತಾರೆ, ಹೆಸರಾಂತ ಚಿತ್ರನಟ, ಪ್ರೊಡ್ಯೂಸರು, ಡೈರೆಕ್ಟ್ರು, ಆ್ಯಕ್ಟರು, ಇಂಥವ್ರು ಬಂದು ನಮ್ಮ ಶಾಲೆನ ಉದ್ದೇಶಿಸಿ ಅವ್ರು ಮಾತಾಡ್ಬೇಕಾದ್ರೆ ಇದನ್ನೇ ಹೇಳ್ತಿರ್ತಾರೆ, ಏನು ಹಿಂದೆ ಇರೋ ವಿದ್ಯಾರ್ಥಿನ ಮುಂದೆ ತಗೊಬರೋ ಕೆಲಸ ಮಾಡ್ಬೇಕಂತೇಳಿ. ಈ ಒಂದು ಮಾತಿಗೆ ಮಾತ್ರ ನಾವು ನಮ್ಮ 100% ಹಾಕ್ತಾ ಇರ್ತೀವಿ. ನಾನಿರ್ಬೋದು, ನಮ್ಮ ಶಿಕ್ಷಕರಿರ್ಬೋದು, 100% ಎಫರ್ಟ್ ಹಾಕಿ ಹಿಂದೆ ಇರೋ ವಿದ್ಯಾರ್ಥಿನ ಮುಂದೆ ತಗೊಬರ್ಲಿಕ್ಕೆ ನಮ್ಮ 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 ಪಾರ್ಟ್ ಏನಿದೆ ನಾವು ಅದನ್ನು ಡೆಫಿನೆಟಾಗಿ ಮಾಡ್ತಾ ಇರ್ತೀವಿ. 20% ಒಬ್ಬ ವಿದ್ಯಾರ್ಥಿ ಪ್ರತಿ ವರ್ಷನೂ 10 to 20% ಪ್ರತಿ ವರ್ಷನೂ ಇಂಪ್ರೂವ್ಮೆಂಟು ನಾವು ತೋರಿಸ್ತಾ ಇರ್ತೀವಿ. ಇದಲ್ಲದೆ ಬೇರೆ ಶಾಲೆಗೆ ನನ್ನ ಶಾಲೆಗೆ ಒಂದೇ ಒಂದು ವೈಶಿಷ್ಟ್ಯ ವಿಶೇಷತೆ ಏನಂತ ಹೇಳಿದ್ರೆ, ಯಾವುದೇ ಶಾಲೆಯಲ್ಲೂ ಮ್ಯಾನೇಜ್ಮೆಂಟು ನಿಮಗೆ ಪ್ರತಿದಿನ ಸಿಗಲ್ಲ ಸರ್. ನೀವು ಇವತ್ತಿಗೂ ಬೇರೆ ಶಾಲೆಗಳಿಗೆ ಹೋದರೆ ಕೈ ಕಟ್ಟಿ ನಿಂತ್ಕೊಂಡಲ್ಲೇ ನೀವು ಫೀಸ್ಗಳು ಕಟ್ಬಿಟ್ಟು ಹೋಗ್ತೀರಿ. ಯಾವ ಮ್ಯಾನೇಜ್ಮೆಂಟ್ ನೀವು ನೋಡ್ತೀರಿ? ಯಾವ್ದಾದ್ರು ಮ್ಯಾನೇಜ್ಮೆಂಟ್ ರೆಪ್ರೆಸೆಂಟೇಟಿವ್ ನೀವು ನೋಡ್ತೀರಾ? ನಮ್ಮ ಶಾಲೆಗಳಿಗೆ ಬನ್ನಿ, let be Sharada International, let be Sharada Vidyamandira, ನಿಮಗೆ ಮ್ಯಾನೇಜ್ಮೆಂಟ್ ರೆಪ್ರೆಸೆಂಟೇಟಿವ್ 8:30ಗೆ ನಿಮ್ಮ ಗೇಟಲ್ಲಿ ಸಿಗ್ತಾರೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದಕ್ಕೆ ಬೇಕಾದ್ರೆ ಇನ್ನೊಂದ್ಸತಿ ನೀವು ಕಮೆಂಟ್ ಹಾಕೊಳ್ಳಿ, ಇನ್ನೊಂದ್ಸತಿ ಬಂದು ನೀವು ಎಲ್ಲಾದರೂ ಸಭೆ ಮುಖಾಂತರ ಕೇಳ್ಬಿಡಿ ನಮ್ಮನ್ನು ಬೇಕಾದರೆ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. 8:30ಗೆ ನಮ್ಮ ಮ್ಯಾನೇಜ್ಮೆಂಟ್ ರೆಪ್ರೆಸೆಂಟೇಟಿವ್ ಸಿಗ್ತಾರೆ, 8:30ಗೆ ಆ ರೆಸ್ಪೆಕ್ಟಿವ್ HM ಅಲ್ಲಿ ಇರ್ತಾರೆ. ಅವಾಗ ನಾವು ಇದನ್ನೆಲ್ಲ ಏನಕ್ಕೆ ಬೆಳಿಗ್ಗೆನೂ ಅವರಲ್ಲೇ ಇದ್ದು ಮಕ್ಕಳನ್ನ welcome ಮಾಡ್ತಾರೆ, ಸಂಜೆನೂ ಸಮೇತ ಅವ್ರನ್ನ ಕಳಿಸ್ಬೇಕಾದ್ರೂ ಸಮೇತ ಅವರಿಬ್ಬರು ಅಲ್ಲೇ ಇರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಆ ಒಂದು ಅವಧಿಯಲ್ಲಿ ಅಕಸ್ಮಾತ್ ನಿಮ್ಗಳ ಕಷ್ಟ ಏನಾದರೂ ಇದ್ದರೆ, let be ಕಷ್ಟ ಅಂದರೆ ದೊಡ್ಡ ದೊಡ್ಡ ಕಷ್ಟ ಅಂತಲ್ಲ, let be with respect to corrections ಇರ್ಬೋದು, ಅಥವಾ ಸುಮ್ಮನೆ ಟಿಕ್ ಮಾಡಿದ್ದಾರೆ, ಅಥವಾ ಒಂದು ಮಗು ಒಂದು ಪಾರ್ಟಲ್ಲಿ ಅಕಸ್ಮಾತ್ ಡಲ್ ಇದೆ, ಅಥವಾ ಕ್ಲೀನಿನೆಸ್ ಬಗ್ಗೆ ಇರ್ಬೋದು, ಇದೆಲ್ಲನೂ ತತ್ಕ್ಷಣ ನಿಮ್ಗಳ ಕಂಪ್ಲೇಂಟ್ನ ಸ್ವೀಕಾರ ಮಾಡಿ ಅದಕ್ಕೆ ಏನೋ ಒಂದಷ್ಟು ರೆಮಿಡೀಸ್ನ ನಾವು ತಗೊಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿಗೆ ಮ್ಯಾನೇಜ್ಮೆಂಟ್ ಇರ್ಬೋದು, ನಮ್ಮ ಪ್ರಿನ್ಸಿಪಲ್ ಇರ್ಬೋದು, ನಿಮಗೆ ಗೇಟಲ್ಲಿ ಅವೈಲೇಬಲ್ ಇರ್ತಾರೆ. ಈ ಒಂದು ಚಾಲೆಂಜ್ ಇವತ್ತು ನಾನೇನು ಹೇಳ್ತೀನಿ ನಿಮಗೆ, ಈ ಒಂದು ಚಾಲೆಂಜ್ ನಾನು ಮಾಡ್ದಂಗೆ ಬೇರೆ ಯಾವ್ದಾದ್ರು ಶಾಲೆಯಲ್ಲಿ ಈ ಥರ ಸಿಗ್ತಾರಾ? ನೀವೇ ಒಂದ್ಸರಿ ಕೇಳಿ ನೋಡಿ, ಯಾರಾದರೂ ಮ್ಯಾನೇಜ್ಮೆಂಟು ಗೇಟಲ್ಲಿ ನಿಮ್ಗೆ 8:30 ಪ್ರತಿದಿನ ಸಿಗ್ತಾರಾ? ಒಬ್ಬ ಪ್ರಿನ್ಸಿಪಲ್ ನಿಮ್ಮ ಕೈಗೆಟ್ಕ ರೀತಿ ಇರ್ತಾರಾ?
ಇದು ನಮ್ಮ ಶಾಲೆ ವಿಶೇಷತೆ ಒಂದು. ಎರಡನೇದು, ಪ್ರತಿಯೊಬ್ಬ ಪೇರೆಂಟ್ನೂ ಅವ್ರದ್ದೇ ಆದ ಒಂದು ಸಪ್ರೇಟ್ ಟೈಮಿಂಗ್ಸನ್ನು ಕೊಟ್ಟು ಪ್ರತಿಯೊಬ್ಬರನ್ನು ಕರೆಸ್ಕೊಂಡು ಒಂದು ಮಗು ಬಗ್ಗೆ ನಾವು ಅವನ ಕುಂದುಕೊರತೆಗಳಿರ್ಬೋದು, ಎಷ್ಟೊತ್ತಿಗೆ ಏಳ್ತಾನೆ ಇಂದ ಎಷ್ಟೊತ್ತಿಗೆ ಮಲಗ್ತಾನೆ ಅವ್ರಿಗೂ, ಅವನು ಯಾವ ಸಬ್ಜೆಕ್ಟಲ್ಲಿ ವೀಕಿಂದ ಪ್ರತಿಯೊಂದು ನಾವು ನೋಟ್ ಮಾಡ್ಕೊಂಡು ಮತ್ತೆ ಅದಕ್ಕೆ ಕರೆಕ್ಷನ್ಸ್ ನಾವು ತಗೊಬಂದಿರ್ತೀವಿ. ಇದುವರೆಗೂ 100% ಆಫ್ the ಪೇರೆಂಟ್ಸ್ನ ನಾನು ಮೀಟ್ ಮಾಡಿರ್ತೀನಿ, 100% ಆಫ್ the ಪೇರೆಂಟ್ಸ್ನ ನಾವು ಮಾತಾಡ್ಸಿರ್ತೀವಿ. ಆ ಶಾಲೆಯಲ್ಲಿ ಈಗ ಶಾರದಾ ವಿದ್ಯಾಮಂದಿರದಲ್ಲಿ ವಿದ್ಯಾ ಅವರೇ ಸ್ವತಃ ಪ್ರತಿ ಪೇರೆಂಟ್ನ ಕರೆಸಿ ಕೂರಿಸಿ ಅವ್ರ ಕುಂದುಕೊರತೆಗಳನ್ನ ವಿಚಾರಿಸಿ ಕಳಿಸ್ಕೊಟ್ಟಿರ್ತಾರೆ. ಇದು ನನ್ನ ವಿಶೇಷತೆ. ಇದನ್ನೂ ನಾನು ಇಷ್ಟು ಈಗ ನಾನು ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ, ಏನು ಮೀಡಿಯಾ ಮುಖಾಂತರ ಯಾವ ಶಾಲೆ ಸರ್ ಮಾಡಿದೆ, ಒಂದು ಮ್ಯಾನೇಜ್ಮೆಂಟಾಗಿ ಕರೆಸಿ ಕೂರಿಸಿ ಒಂದು ಪೇರೆಂಟ್ನ, ಪ್ರತಿಯೊಬ್ಬ ಪೇರೆಂಟ್ ಜೊತೆ ಯಾರು ಯಾರು ಈ ಥರ ಸಂಪರ್ಕ ಇಟ್ಕೊಂಡಿದ್ದಾರೆ, ನಾವು ಇಟ್ಕೊಂಡಿದ್ದೀವಿ. ಇದು ನನ್ನ ವೈಶಿಷ್ಟ್ಯತೆ. ಇವತ್ತು ನಾವು ಇದೆಲ್ಲ ಇಷ್ಟೆಲ್ಲ ನಾವೇನು ಮಾಡ್ತಿರ್ತೀವಿ, ಈ ಆಡಂಬರ ಆಡಂಬರ ಅನ್ನೋದಕ್ಕಿಂತಲೂ ಇಷ್ಟು ದೊಡ್ಡ ಆ್ಯನ್ಯುವಲ್ ಡೇ, ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಒಂದು ಮಗುಗೆ ಪರ್ಫಾರ್ಮ್ ಮಾಡಲಿಕ್ಕೆ ಇವೆಲ್ಲ ನಾವು ಏನಕ್ಕೆ ಕೊಡ್ತಾ ಇರ್ತೀವಿ ಅಂತ ಹೇಳಿದ್ರೆ, ಬಹುಶಃ ನಮಗೆ ನಮ್ಮ ಜೀವನಗಳಲ್ಲಿ ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಬಡ ಪೇರೆಂಟ್ಸ್ ಇದ್ದಾರೆ. ನನಗೂ ಸಮೇತ ನನ್ನ ತಾಯಿ ತಂದೆಯರಿಗೂ ಸಹಿತವಾಗಿ ನಾನು ಹೇಳ್ತಿರೋಂಥದ್ದು, ನಮಗಿಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಸಿಕ್ಕಿಲ್ಲ ಸರ್ ಪರ್ಫಾರ್ಮ್ ಮಾಡಲಿಕ್ಕೆ. ನನ್ನ ಮಕ್ಕಳಿಗೆ ಆ ಥರ ಸಿಗಬೇಕು, ನಮ್ಮ ಮಕ್ಕಳಿಗೆ ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಸಿಗಬೇಕು, ಇಷ್ಟು ಇಷ್ಟು ಸಾವಿರಾರು ಜನರ ಮುಂದೆ ಪರ್ಫಾರ್ಮ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಆ್ಯನ್ಯುವಲ್ ಡೇ ಇರ್ಬೋದು, ಸ್ಪೋರ್ಟ್ಸ್ ಡೇ ಇರ್ಬೋದು, ಫ್ಯಾಮಿಲಿ ಡೇ ಇರ್ಬೋದು, ಫಾದರ್ಸ್ ಡೇ, ಮದರ್ಸ್ ಡೇ, ಈ ಥರ 101 ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇಷ್ಟು ವಿಜೃಂಭಣೆಯಿಂದ ಮಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ನೀವು ನಾಳೆ ದಿನ ನಿಮ್ಮ ನೆರೆಹೊರೆಯವ್ರಿಗೆ ಹೇಳ್ಕೋಬೇಕಾದ್ರೂ, ನಿಮ್ಮ ಫ್ರೆಂಡ್ ಸರ್ಕಲ್ ಹೇಳ್ಕೋಬೇಕಾದ್ರೂ, ನನ್ನ ಮಗು ಶಾರದಾ ಸ್ಕೂಲ್ಗೆ ಹೋಗ್ತಿದೆ ಅಂತೇಳಿ ತುಂಬ ಪ್ರೌಢಿಮೆಯಿಂದ ಹೇಳ್ಕೋಬೇಕು. ಅದೊಂದು ಬೆಂಚ್ ಮಾರ್ಕ್ ಸೆಟ್ ಮಾಡಬೇಕು, ಲ್ಯಾಂಡ್ ಮಾರ್ಕ್ ಸೆಟ್ ಮಾಡಬೇಕು. ಅದಕ್ಕಾಗಿ ಶಾರದಾ ಅನ್ನೋದೊಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು. ಅದಕ್ಕಾಗಿ ನಾವು ಇಷ್ಟು ಎಫರ್ಟ್ ಹಾಕ್ತಾ ಇರ್ತೀವಿ. ಇವತ್ತು ನಿಮಗೆಲ್ರಿಗೂ ತಿಳಿದಿರೋ ರೀತಿ ನನಗೆ already achievers of Bangalore award ಕೊಟ್ಟಿರ್ತಾರೆ. ನನ್ನ ಶಾಲೆಯ ಪ್ರಗತಿನ ಗುರುತಿಸಿ ಸಿದ್ದರಾಮಯ್ಯ, ಸನ್ಮಾನ್ಯ ಸಿದ್ದರಾಮಯ್ಯ ಅವರು, CM ಅವರು, ಅವರೇ ಖುದ್ದಾಗಿ ನಮ್ಮ ಶಾಲೆಯ ಏಳಿಗೆಯನ್ನು ಗುರುತಿಸಿ ಕೊಟ್ಟಿರ್ತಾರೆ, ಅವಾರ್ಡ್ ಕೊಟ್ಟಿರ್ತಾರೆ. ಈ ಥರ ಎರಡು ಅವಾರ್ಡ್ಗಳೂ ನನಗೆ ಸಿಕ್ಕಿರುವಂಥದ್ದು. ಇದೆಲ್ಲನೂ ನಾನು ಡೆಡಿಕೇಟ್ ಮಾಡೋಂಥದ್ದು ನನ್ನ ಪೇರೆಂಟ್ಸ್ಗೆ ಮಾಡ್ತೀವಿ. ಪೇರೆಂಟ್ಸ್ ಅದೇ ರೀತಿ ಕೋಪ್ರೇಟ್ ಮಾಡ್ತೀರಿ, ಬಟ್ ಅದ್ರ ಜೊತೆ ಜೊತೆಗೆ ನಮ್ಮ ಬಗ್ಗೆ ಒಂದು ಸ್ವಲ್ಪ ಪ್ರೌಢಿಮೆ ಇರಲಿ, ನಮ್ಮ ಶಾಲೆ ಅನ್ನೋದು ಪ್ರತಿಯೊಬ್ಬರಿಗೂ ಬರಲಿ, ನಾವು ಡೆಫಿನೆಟಾಗಿ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋಣ. ಜೊತೆ ನಮ್ಮ ಜೊತೆ ಜೊತೆ ನಡೀರಿ, ಪ್ರತಿಯೊಬ್ಬರು ಜೊತೆ ಜೊತೆ ಸಾಗೋಣ, ಜೊತೆಯಲ್ಲೇ ನಾವೊಂದು ಏಮ್ನ, ನಮ್ಮ ಗೋಲ್ನ ನಾವು ರೀಚ್ ಮಾಡೋಣ. ಇನ್ನು ಒಂದೆರಡು ವರ್ಷದಲ್ಲಿ ಶಾರದಾ ಅನ್ನೋದೊಂದು ಬ್ರ್ಯಾಂಡಾಗಿ ನಿಲ್ಲಬೇಕು, ಯಾರನ್ನು ಅಲುಗಾಡ್ಸೋಕ್ಕಾಗ್ದಾರಂತ ಹೆಮ್ಮರವಾಗಿ ಬೆಳಿಬೇಕು. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು. ನನ್ನ ಪೇರೆಂಟ್ಸ್ ಪ್ರತಿಯೊಬ್ಬರು ನನ್ನ ಜೊತೆ ನಿಂತ್ಕೊಂತೀರಿ ಅಂತೇಳಿ ನಾನು ಆಶಿಸ್ತಾ, ಎಲ್ಲ ಮಕ್ಕಳು ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಆಶಿಸ್ತಾ, thank you. ಅದು ಸರಿ, SLC ಬಗ್ಗೆ ಪ್ರತ್ಯೇಕವಾಗಿ ಮಾತಾಡೋದಾದರೆ ಆಲ್ರೆಡಿ ನಾನು ಹೇಳಿದೆ. ಇವತ್ತು ನಾನು ಇದನ್ನು ಚಾಲೆಂಜಾಗಿ ಹೇಳೋವಂಥದ್ದು, ಇವತ್ತು ನಮ್ಮ ಅತ್ತಿಬೆಲೆಯಲ್ಲೇ ಹೆಸರಾಂತ ಶಿಕ್ಷಕರು ಯಾರೆಲ್ಲ ಇರ್ತೀರಿ, ಯಾರೆಲ್ಲ ಇದ್ದಾರೆ, ನಮ್ಮ ಸೋಮಶೇಖರ್ ಸರ್ ಇರ್ಬೋದು, ದಿವಾಕರ್ ಸರ್ ಇರ್ಬೋದು, ಇಂಥವರು ನಮ್ಗೆ ನಮ್ಮ ಶಾಲೆಗಳಿಗೆ ಬಂದು ಪಾಠ ಮಾಡ್ತಿದ್ದಾರೆ. ಅದು ಅವ್ರಿಗೆ ಡೈಲಿ ಬೇಸಿಸಲ್ಲಿ ಪಾಠ ಪ್ರವಚನ ನಡೀತಾ ಇರ್ತದೆ. 6 ಪ್ರತಿದಿನ ಇದೇ 10th standard ಮಕ್ಕಳಿಗೆ 11 ಗಂಟೆಗಳ ನಿರಂತರವಾದ ಪಾಠ ಪ್ರವಚನ ನಡೀತಾ ಇರ್ತದೆ. ಈವನ್ ಆನ್ ಸಂಡೇಸ್ ನಾವು ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಮಕ್ಕಳನ್ನ ಅದನ್ನೇ 3 ಕ್ಯಾಟಗರೈಸ್ ಮಾಡ್ಕೊಂಡಿರ್ತೀವಿ. Let be on 60% ಸ್ಟೂಡೆಂಟ್ ಇರ್ಬೋದು, 85, 95+ ಸ್ಕೋರ್ ಮಾಡೋಂಥವ್ರಿಗೆ, ಅಂಥವ್ರಿಗೆಲ್ಲ ನಾವೇ ಸ್ವತಃ ಮೆಟೀರಿಯಲ್ಸ್ ಕೊಟ್ಟಿರ್ತೀವಿ. 5 ವರ್ಷಗಳ ಮಾಮೂಲಿ ಪೇಪರ್ಸು, 5 ವರ್ಷಗಳ ಸಪ್ಲಿಮೆಂಟ್ರಿ ಪೇಪರ್ಸ್ ಕೊಟ್ಟು ನಾವು ಟ್ಯೂನ್ ಮಾಡಿರ್ತೀವಿ ಅವ್ರಿಗಿದೆ. ಅವ್ರ ಇಷ್ಟೊತ್ತಿಗಾಗಲೇ ಅವ್ರ ಡಿಸ್ಟಿಕ್ ಲೆವೆಲ್ ಇರ್ಬೋದು, ತಾಲೂಕು ಲೆವೆಲ್ ಇರ್ಬೋದು, ಜಿಲ್ಲಾ ಮಟ್ಟದ ಪೇಪರ್ಸ್ ಎಲ್ಲ ಮಾಡಿ ಇಷ್ಟೊತ್ತು ಒಂದಷ್ಟು ಅವ್ರಿಗೆ ಒಂದು ಸ್ವಲ್ಪ ಮೆಚುರಿಟಿ ಬಂದಿರುತ್ತೆ. ಪೇಪರ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಎಕ್ಸಾಮ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಅವರು ಇದು ಟೈಮಿಂಗ್ಸ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಇದ್ರ ಬಗ್ಗೆ ಆಲ್ರೆಡಿ ಒಂದು ಅವಗಾಹನೆ ಬಂದಿರುತ್ತೆ. ಇದ್ರ ಬಗ್ಗೆನೂ ಸಮೇತ ನಾವು ಹೆಚ್ಚುವರಿಯಾಗಿ ಇನ್ನೊಂದಷ್ಟು ಪೇಪರ್ಸ್ನ ಅಟ್ಲೀಸ್ಟ್ ಒಂದು 2 ಡೇಸ್ಗೆ, 3 ಡೇಸ್ಗೆ ಒಂದೊಂದು ಪೇಪರ್ ನಾವು ಸಾಲ್ವ್ ಮಾಡ್ತಾ ಮಕ್ಕಳಿಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ನ ಮೂಡಿಸ್ತಾ ಇರ್ತೀವಿ. ಹಂಗಾಗಿ 10th is really doing good, really fantastic. ಇದುವರೆಗೂ ಅದು ನಮ್ಮ ರಿಸಲ್ಟ್ಸ್ ಹೇಳ್ಬಿಡುತ್ತೆ what we are ಅಂತೇಳಿ. ಇದುವರೆಗೂ ನಮ್ಗೆ ಎಷ್ಟೋ ಸತಿ ತಾಲೂಕು ಮಟ್ಟದ ಇದು ನಮ್ಮ ಮಕ್ಕಳು ತೆಗೆದಿರ್ತಾರೆ, ತಾಲೂಕು ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಾರೆ. ಇವತ್ತಿಗೂ 87 ಜನ ಮಕ್ಕಳಲ್ಲಿ 27 ಜನ ಡಿಸ್ಟಿಂಕ್ಷನ್ ಸ್ಕೋರ್ ಮಾಡಿರೋದು ಉಂಟು 2022-23ನೇ ಬ್ಯಾಚು. ಅಂದರೆ ಸರಾಸರಿ 25% ಮೇಲ್ಪಟ್ಟು ಡಿಸ್ಟಿಂಕ್ಷನ್ಸ್ನೇ ಮಾತ್ರ ಸ್ಕೋರ್ ಮಾಡಿರ್ತಾರೆ. ಅದು ನಮ್ಮ ಶಾಲೆಯ ಗ್ರೇಟ್ನೆಸ್. ಆ್ಯಕ್ಚುಲಿ ಎಫರ್ಟ್ ನಾವು ಡೆಫಿನೆಟಾಗಿ ಹಾಕ್ತಾ ಇರ್ತೀವಿ. ಬಟ್ ಇದರಲ್ಲಿ ಎರಡನೇದು ಬಂದು ಅತಿ ಮುಖ್ಯವಾಗಿರುವಂಥದ್ದು ಪೇರೆಂಟ್ಸ್ಗೆ ನಾನು ಹೇಳುವಂಥದ್ದು, ನೀವು ಕೋಆಪ್ರೇಟ್ ಮಾಡಬೇಕು ಸರ್. ಪ್ರತಿಯೊಂದು ಮಗು ನಮ್ಮ ಕಡೆಯಿಂದ ಮಾತ್ರನೇ ಎಫರ್ಟ್ ಇದ್ದು ನಿಮ್ಮ ಕಡೆ ನಿಮ್ಮ ಮಗು ಓದಿಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ ನಾವೇನು ಮಾಡಲಿಕ್ಕಾಗಲ್ಲ. ಒಂದು ಯಾವುದೇ ಶಾಲೆ ಇರ್ಬೋದು, ನಾನು ನನ್ನ ಗ್ರೇಟ್ನೆಸ್ಸನ್ನು ಹೇಳ್ಕೊಳ್ಳಲ್ಲ, ಯಾವುದೇ ಪ್ರೈವೇಟ್ ಸೆಕ್ಟರಲ್ಲಿ, ಗೌರ್ಮೆಂಟ್ ಸೆಕ್ಟರಲ್ಲಿ ಯಾವುದೇ ಶಾಲೆ ಇರ್ಬೋದು, ಯಾವುದೇ ಟೀಚರ್ ಇರ್ಬೋದು, ಅನ್ನ ಕಲಿಸಿ ಬಾಯಿಗಿಡ್ಬೋದು ಅಷ್ಟೇ. ಲಾಸ್ಟಲ್ಲಿ ಚೀವ್ ಮಾಡಿ ನುಂಗ್ಬೇಕಾಗಿರೋದು ನಿಮ್ಮ ಮಕ್ಕಳನ್ನೇ. ಅವಾಗ ನಿಮ್ಮ ಮಕ್ಕಳ ಕಡೆಯಿಂದ ಎಫರ್ಟ್ ಬಂದರೆ ಡೆಫಿನೆಟ್ಲಿ ಆ ಒಂದು ಟೀಚರ್ ಪಡೋ ಒಂದು ಶ್ರಮಕ್ಕೆ, ನಾನು ಇರ್ರೆಸ್ಪೆಕ್ಟ್ ಆಫ್ ಸ್ಕೂಲ್ ಹೇಳ್ತೀನಿ, ಆ ಟೀಚರ್ ಪಡೋ ಫಲ ಒಂದು ಶ್ರಮಕ್ಕೆ ಡೆಫಿನೆಟಾಗಿ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಅದು ಟೂ ಸೈಡ್ಸ್ ಇರುತ್ತೆ. ಇದು ಮಕ್ಕಳಿಗೆ ನಾವು ಇನ್ನೊಂದ್ಸತಿ ನೀವು ಒಂದ್ಸತಿ ಗೈಡ್ ಮಾಡ್ಬೇಕು, ನಾವು ಒಂದ್ಸತಿ ಗೈಡ್ ಮಾಡ್ಬೇಕು. ಟೂ ಸೈಡ್ ಬೆನಿಫಿಟ್ ಇರುತ್ತೆ. ಯಾವುದು? ಒಂದು ಶಾಲೆಗೆ ಒಂದು ಗ್ರೇಟ್ನೆಸ್ಸು, ಎರಡನೇದು ಅವನ ಸಂಸಾರಕ್ಕೆ, ಅವನ ಫ್ಯಾಮಿಲಿಗೆ ಅವನೊಂದು ಹೆಸರು ತಗೊಬರೋಂಥನು ಒಂದು ವಿದ್ಯಾರ್ಥಿ ಆಗ್ತಾನೆ. ಇದು ಆ ಮಕ್ಕಳ ತಲೆಯಲ್ಲಿ ಒಂದು ಸ್ವಲ್ಪ ತುಂಬಬೇಕು. ನಾವು ನಮ್ಮ ಪ್ರಯತ್ನ ನಾವು ಯಾವತ್ತು ಮಾಡ್ತಾನೆ ಇರ್ತೀವಿ. ಹಲವಾರು ಸೆಮಿನಾರ್ಸ್ ನಾವು ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಶ್ರೀನಿವಾಸ್ ಸರ್ ಅವರು, CSR college ಅವರು ಪ್ರಿನ್ಸಿಪಲ್ ಅವರು ಸಮೇತ ಒಂದು ಸತಿ ಮಾತಾಡಿರ್ತಾರೆ, ಒಂದು ಸೆಷನ್ ತಗೊಂಡಿರ್ತಾರೆ. ನಾವು ಯಾವಾಗ್ಲೂ ಅವ್ರಿಗೆ ತಲೆ ತುಂಬ್ತಾ ಇರ್ತೀವಿ, ಏನು ಸರಿ ತಪ್ಪು ಒಳ್ಳೆ ಒಳ್ಳೆ ವಿಚಾರಗಳನ್ನೆಲ್ಲನೂ ಸರಿ ತಲೆಗೆ ಹೇಳ್ತಾ ಇರ್ತೀವಿ. ಅದನ್ನೆಲ್ಲನೂ ಸ್ವಲ್ಪ ಮಕ್ಕಳು ಅನಲೈಸ್ ಮಾಡಬೇಕು, ಪೇರೆಂಟ್ಸು ಕೋಪ್ರೇಟ್ ಮಾಡಬೇಕು, ಆಪ್ಷನ್ ಇಲ್ಲ. ಪೇರೆಂಟ್ಸ್ಗೂ ಇದೊಂಥರ ಪರೀಕ್ಷೆ ಇದ್ದಂಗೆ ನನ್ನ. ನೀವುಗಳೂ ನಿಮ್ಮ ಮಕ್ಕಳನ್ನ ಅಟ್ಲೀಸ್ಟ್ 4:30ಗೆ ಏಳ್ಸೋ ರೀತಿ ವ್ಯವಸ್ಥೆ ಆಗ್ಬೇಕು, 10 ಗಂಟೆಗೆ ಮಲಗಿಸ್ಬಿಡ್ಬೇಕು. ಈ ಥರ ನೀವು ಒಂದಷ್ಟು ಶ್ರಮ ಹಾಕ್ಬಿಟ್ರೆ ಅಟ್ಲೀಸ್ಟ್ ಎರಡು ಕೈ ನಾವು ಸೇರಿದ್ರೆ ಚಪ್ಪಾಳೆ ಅಂದಂಗೆ ಎರಡು ಸ್ಕೂಲು ಮತ್ತು ಪೇರೆಂಟ್ಸು ಇಬ್ಬರು ಅಟ್ಲೀಸ್ಟ್ ಒಟ್ಟಾಗಿ ಏನಾದರೂ ಒಂದು ಸ್ವಲ್ಪ ಇದು ಮಾಡಿದ್ರೆ, ಪುಷ್ ಮಾಡಿದ್ರೆ ಡೆಫಿನೆಟಾಗಿ ಸಕ್ಸಸ್ಸು ನಾವು ಕಾಣ್ಬೋದು. ಅದು ಇರೆಸ್ಪೆಕ್ಟಿವ್ ಆಫ್ ಸ್ಕೂಲೇ ಹೇಳ್ತೀನಿ. ನಮ್ಮ ಶಾಲೆ ಕಡೆಯಿಂದ we are putting 100%, we are trying to give the best. ಆ ರೀತಿ ಇದೆ.
ಅಡ್ಮಿಷನ್
ಅಡ್ಮಿಷನ್ಸ್ ಬಗ್ಗೆ ಸರ್, ನನಗೆ ಓಪನ್ ಆಗಿ ಹೇಳೋದು, ಇಷ್ಟು ಈ 2 ವರ್ಷಗಳ ಅವಧಿಯಲ್ಲಿ ನಾವು ಬೂಮ್ ಆಗಿದ್ದೀವಿ. ಇವತ್ತು ನಾನು ಓಪನ್ ಆಗಿ ಹೇಳ್ತಿರೋದು ಇದನ್ನು, ಇವತ್ತು ಅತ್ತಿಬೆಲೆಯಲ್ಲಿ ಹೈಯೆಸ್ಟ್ ಸ್ಟ್ರೆಂತ್ ಇರೋದು ಶಾರದಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ದು. ಶಾರದಾ international, Sharada Vidyamandira combine together highest strength ಇರೋದು ಶಾರದಾ PU college ತಾನೇ, ನಮ್ಮದೇ ಹೈಯೆಸ್ಟ್ ಸ್ಟ್ರೆಂತ್ ಇರೋದನ್ನು. ಇವೆಲ್ಲ 2.5 ವರ್ಷದ ಅವಧಿಯಲ್ಲೇ ನಾವು ಇಷ್ಟು ಬೂಮ್ ಆಗ್ತಿದ್ದೀವಿ, ಇಷ್ಟು ಇಷ್ಟು ಹೈಯೆಸ್ಟ್ ಇಂಟೇಕಲ್ಲಿ ಹೋಗ್ತಾ ಇದ್ದೀವಿ. ಇವತ್ತಿಗೂ ಅಡ್ಮಿಷನ್ಸು ನನಗೆ ನವಂಬರಿಂದನೇ ಅಡ್ಮಿಷನ್ಸ್ ಎಲ್ಲನೂ ಹೆವಿ ಎನ್ಕ್ವೈರೀಸ್ ಹೋಗ್ತಿದೆ, ಅಡ್ಮಿಷನ್ಸ್ ಆಲ್ರೆಡಿ ಆಗ್ತಿದೆ. ಇವಾಗ ಅಡ್ಮಿಷನ್ಸಿನ ಓಪನ್ ಇದೆ, ನಾವು ಲಿಮಿಟೆಡ್ ಸೀಟ್ಸ್ ತೊಗೋಬೇಕು ಅಂತೇಳಿ ನಾವು ಆಲ್ರೆಡಿ ಫಿಕ್ಸ್ ಆಗಿದ್ದೀವಿ. ಒಂದು ಕ್ಲಾಸಿಗೆ 25ರಿಂದ 30 ಜನ ಮಕ್ಕಳು ಮಾತ್ರ ಸರಾಸರಿಯಾಗಿ ಅಷ್ಟನ್ನು ಮಾತ್ರ ಹಾಕಿದ್ರೆ ಇಂಡಿವಿಜುವಲ್ ಅಟೆನ್ಷನ್, ಇಂಡಿವಿಜುವಲ್ ಕೇರ್ ಕೊಡಲಿಕ್ಕೆ ಅನುವಾಗುತ್ತೆ ಅನ್ನೋ ಒಂದು ದೃಷ್ಟಿಕೋನದಿಂದ ನಮಗೆ ಯಾವಾಗಲ್ಲಿ ಒಂದು ಕ್ಲಾಸ್ ಅಷ್ಟು ಫಿಲ್ ಆಗ್ತದೆ, ನಾವು ಅಲ್ಲಿಗೆ ಅಡ್ಮಿಷನ್ ಸಮೇತ ನಾವು ಸ್ಟಾಪ್ ಮಾಡ್ಕೊಂಡ್ಬಿಡ್ತೀವಿ. ಈಗ ಅಡ್ಮಿಷನ್ ಚಾಲ್ತಿಯಲ್ಲಿದೆ. ಪೇರೆಂಟ್ಸ್ ಯಾರೆಲ್ಲ ಇಂಟ್ರೆಸ್ಟ್ ಇರ್ತಿರ್ತಾರೆ, ದಯವಿಟ್ಟು ಸ್ವಲ್ಪ ನೋಡಿ ಬಂದು ಪ್ರಿನ್ಸಿಪಲ್ಸ್ನ ದಯವಿಟ್ಟು ಭೇಟಿ ಮಾಡಿ, ನಿಮಗೊಂದು ಕಂಪ್ಲೀಟ್ ಸ್ಕೂಲ್ ಬಗ್ಗೆ ಒಂದು ಅವಗಾಹನೆ ಅವ್ರು ಕೊಡ್ತಾರೆ.